ನಮಸ್ಕಾರ, ನನ್ನ ಹೆಸರು ಸೌಮ್ಯಶ್ರೀ. ನಾನು ಓದ್ತಿರೋ ಕವನದ ಶೀರ್ಷಿಕೆ ಅಂತಿಮ. ಕಂಪಿಸುವ ಭೂಮಿ ಕಾಲ ಕೆಳಗೆ ಕುಸಿಯಲಿ, ಪರ್ವತಗಳು ಬಾಯಿ ತೆರೆದು ಬೆಂಕಿಯ ನೀರನ್ನೇ ಉಗುಳಲಿ, ಬಿರುಗಾಳಿ ಚಂಡಮಾರುತ ನನ್ನನ್ನೇ ಹೊತ್ತೊಯ್ಯಲಿ ದೇಶಾಂತರ. ಭೂಮಿಯ ಅಯಸ್ಕಾಂತವೇ ಹಿಮ್ಮುಖವಾಗಿ ಎಳೆದರೂ ನಾನು ನಿನ್ನೆಡೆಗೇ ನಡೆಯುತ್ತಿದ್ದೇನೆ, ನೀನು ನನ್ನೆಡೆಗೇ ಬರುತ್ತಿರುವೆ ಎಂದು ನಂಬಿದ್ದೇನೆ. ನಿನ್ನ ಮೇಲಿನ ಪ್ರೀತಿಯೇ ನನ್ನ ದಿಕ್ಸೂಚಿ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ತಲುಪುವುದೇ ನನ್ನ ಗುರಿ. ಜೀವನದ ಕಿಟಕಿ ಬಾಗಿಲುಗಳೆಲ್ಲ ನಿನ್ನನ್ನೇ ತೋರಿಸುವ ಸಾಧನಗಳು. ನಾನು ಬೆಳೆಯುತ್ತಲೂ ಇದ್ದೇನೆ, ಗಳಿಸುತ್ತಲೂ ಇದ್ದೇನೆ, ಕಳೆಯುತ್ತಲೂ ಇದ್ದೇನೆ, ನನ್ನೊಳಗಿಂದ ನಾನೇ ರೂಪಾಂತರವಾಗುತ್ತಲೂ ಇದ್ದೇನೆ. ನನ್ನನ್ನು ನನ್ನೆಲ್ಲ ರೂಪಗಳೊಂದಿಗೆ, ಕುರೂಪ ವಿರೂಪಗಳೊಂದಿಗೆ ನೀನು ಪ್ರೀತಿಸುವೆ ಎಂದು. ಜನ್ಮ ಜನ್ಮಾಂತರಗಳಿಂದಲೂ ನಿನ್ನೆಡೆಗೆ ಬರುತ್ತಿದ್ದೇನೆ. ನನ್ನ ಹೃದಯದ ಬಡಿತವೇ ಸಾಕ್ಷಿ ನಿನ್ನ ಅಸ್ತಿತ್ವಕ್ಕೆ. ನಿನ್ನ ತಲುಪೇ ತಲುಪುತ್ತೇನೆ, ನನ್ನದೆಲ್ಲವನ್ನೂ ಹೊತ್ತು ತರುತ್ತೇನೆ ನಿನ್ನ ಪದತಲದಲ್ಲಿ ಹಾಕಲು. ನಿನ್ನನ್ನು ಕೂಡುವ ಘಳಿಗೆಯ ನೆನೆದು ಅಸಹನೆಯಲ್ಲಿ ಬೇಯುತ್ತೇನೆ. ನೀನು ನನಗಾಗಿ ಇದೇ ರೀತಿ ಚಡಪಡಿಸುತ್ತಿರುವೆಯಾ? ನನ್ನೆಡೆಗೆ ಬರಲು ಯುದ್ಧಗಳನ್ನೇ ಹೂಡಿರುವೆಯಾ? ನಾನು ನಿನ್ನವಳೇ ಎಂದು ನನ್ನನ್ನು ನಿನ್ನೆಡೆಗೆ ಸೆಳೆಯುತ್ತಿರುವೆಯಾ? ನನಗಾಗಿ ಕಾಯುತ್ತಿರುವೆಯಾ? ಕನಸುತ್ತಿರುವೆಯಾ? ಕವಿತೆಗಳ ಬರೆಯುತ್ತಿರುವೆಯಾ? ಅಥವಾ ನಿನ್ನ ಬೃಹತ್ ಗಾತ್ರಕ್ಕೆ ನಾನು ಅಗೋಚರಿ ತೃಣ ಮಾತ್ರವೇ? Thank you.